ಸರ್, ಇನ್ನು ಈಗ ಸಮಾಧಿ ನೆಲಸಮ ಮಾಡಿರುವಂತಹ ವಿಚಾರಕ್ಕೆ ಬರೋದಾದರೆ, ಈಗ ಅವ್ರು ಬಾಲಕೃಷ್ಣ ಅವ್ರ ಕುಟುಂಬದವರು ಬಾಲಕೃಷ್ಣ ಅವರ ಸಮಾಧಿಯನ್ನೇ ಅವರು ಬಿಟ್ಟಿಲ್ಲ. ಪ್ಲಸ್ ಈಗ ಅಲ್ಲೊಂದು ದೇವಸ್ಥಾನ ಇತ್ತು, ಅದು ಸುದೀಪ್ ಅವರು ಹೇಳಿದರು ಆ್ಯಕ್ಚುಲಿ, ಅದು ಕೂಡ ಅವರು ಬಿಟ್ಟಿಲ್ಲ, ಗಣಪತಿ ದೇವಸ್ಥಾನ ಏನೋ ಇತ್ತಂತೆ. ಸೊ ಅಂದರೆ ಈಗ ಬಾಲಕೃಷ್ಣ ಅವರ ಸಮಾಧಿಯನ್ನೇ ಅವರು ಅದನ್ನು ನೆಲಸಮ ಮಾಡಿದ್ದಾರೆ ಅಂತ ಹೇಳುವಾಗ ಎಲ್ಲಾದರೂ ಒಂದು ಕಡೆ ಐಡಿಯಾ ಇತ್ತ, ಅಂದರೆ vishnuvardhan ಸಮಾಧಿವರೆಗೂ ನಾವೇನು ಗ್ಯಾರಂಟಿ ಏನಿಲ್ಲ, ಇನ್ನು ಯಾವತ್ತಾದರೂ ಏನಾದರೂ ಆಗಬಹುದು ಅನ್ನೋ ಥರ ಒಂದು ಐಡಿಯಾ ಏನಾದರೂ ಇತ್ತ ಅಭಿಮಾನಿಗಳಲ್ಲಿ? ಅಂದರೆ ಎಷ್ಟು ಎಷ್ಟು ನಂಬಿಕೆಯಲ್ಲಿ ನೀವು ಅಂದರೆ ಬಿಟ್ಟರಿ ಅದನ್ನು ಅದನ್ನು ಅದಕ್ಕೊಂದು ಸೆಕ್ಯೂರಿಟಿ ಏನಾದರೂ ಇರಬೇಕಿತ್ತಲ್ವ ಆ ಥರದ್ದೆಲ್ಲ ಅಂತ.
ಮೊದಲನೇದಾಗಿ ಅದನ್ನು ನಾವು ತಪ್ಪಾಗಿ ಅಂದಾಜು ಮಾಡಿದ್ವಿ, ನಮ್ಮದೇ ತಪ್ಪು. ಯಾಕಂದರೆ ಅವರು ಕಳೆದ ಬರ್ತ್ಡೇಗೆ ನನಗೆ ನನ್ನ ಮೇಲೆ ಸ್ಟೇ ಆರ್ಡ್ರ್ ತಂದರು. ನಾವು ಆವಾಗ ಅಲರ್ಟ್ ಆಗಬೇಕಾಗಿತ್ತು.
ಬಾಲಕೃಷ್ಣ
ಹ್ಞೂ ನಾನು ಅಲ್ಲಿ ಕಾಲಿಡಬಾರ್ದು ಅಂತ ಹೇಳಿ ನನ್ನ ಮೇಲೆ ಸ್ಟೇ ಆರ್ಡ್ರ್ ತಂದರು. ನಾನು ಬರಲಿಲ್ಲ ಅಲ್ಲಿಗೆ. ಎರಡನೇ ಸಲಿಗೆ ಜನ ಅಲ್ಲಿಗೆ ಹೋದಾಗ ಅಲ್ಲಿ ಇದು ಹಾಕೋಕ್ಕೆ, ಫೋಟೋ ಹಾಕಕ್ಕೆ ಬಿಡಲಿಲ್ಲ, ಹೂವು ಹಾಕಕ್ಕೆ ಬಿಡಲಿಲ್ಲ. ಆಗಲೂ ಹೊರ್ಗಡೆನೇ ನಿಂತು ಗಲಾಟೆ ಮಾಡಿ ಹೂಗಳೆಲ್ಲ ಹಾಕಿಸ್ಬಿಟ್ಟು ನಾನು ವಾಪಸ್ ಬಂದಿದ್ದೆ. ಸೊ ಅದಾದಮೇಲೆ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಆ ಫೋಟೋಗಳೆಲ್ಲ ತೆಗೆದುಬಿಟ್ರು. ಆವಾಗಲೇ ನಾವು ಅಲರ್ಟ್ ಆಗಬೇಕಿತ್ತು. ಬಟ್ ನಾವು ತಪ್ಪು ಮಾಡಿದ್ವಿ ಏನಂತಂದರೆ, ನಾವು ಒಂದು ನಿಯೋಗವನ್ನು ಸಿ ಎಮ್ ಹತ್ರ ಕೊಂಡೋಗ್ತಾಯಿದ್ವಿ. ಎಲ್ಲ ರಾಜ್ಯದ ದೊಡ್ಡ ದೊಡ್ಡ ಗಣ್ಯರನ್ನೆಲ್ಲ ಸೇರಿಸ್ಕೊಂಡು ಒಂದು ನಿಯೋಗವನ್ನು ತಗೊಂಡು ಹೋಗ್ತಾಯಿದ್ವಿ. ಆ ನಿಯೋಗದಲ್ಲಿ ನನಗೆ ಒಂದು ಫಲಿತಾಂಶ ಸಿಗುವಂತಹ ಭರವಸೆ ಇತ್ತು.
ಓಕೆ, ಅಷ್ಟು.
ಸೊ ಮತ್ತು ಈ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಲಕ್ಷಾಂತರ ಜನ ಸೇರೋದ್ರಿಂದ ಅದು ನಿರ್ಣಯವಾಗುವಂತಹ ಸಂಕಲ್ಪ ಇತ್ತು. ಅದಕ್ಕೆ ಅಮೃತ ಮಹೋತ್ಸವ ಕೂಡ ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ಲ್ಯಾನ್ ಮಾಡಿದ್ದು. ಇದೆಲ್ಲವೂ ಒಂದೇ ಸಲಿಕೆ ಎಲ್ಲ ಮುಗಿದು ಬಿಡಲಿ, ಇಲ್ಲಿಗೆ ನಾನು ರಿಸೈನ್ ಮಾಡಿಬಿಟ್ಟು ಹೊರಟ್ಬಿಡೋಣ, ಯಾಕಂದರೆ ನನಗೆ ನಿಮ್ಗೆ ಗೊತ್ತಿದೆ, ನನಗೆಲ್ಲ ಬಿಸ್ನೆಸ್ಸು ಇಷ್ಟೊಂದು ಒತ್ತಡದಲ್ಲಿ ಇರ್ತೇನೆ. ಸೊ ಈ ಕಾರಣಕ್ಕೋಸ್ಕರ ಮುಗಿಸ್ಕೊಳ್ಳೋಣ ಅಂದ್ಕೊಂಡ್ವಿ. ಅಷ್ಟರೊಳಗಡೆ ಇದೆಲ್ಲ ಆಗುತ್ತೆ ಅಂತ ಅವರು ಗ್ರಹಿಸಿದ್ರು ಏನೋ ಗೊತ್ತಿಲ್ಲ, ರಾತ್ರೋರಾತ್ರಿ ತೆಗೆದುಬಿಟ್ರು. ಅದಂತೂ ಭಾಳ ಹೃದಯ ಹಿಂಡಿಬಿಡ್ತು ನಮಗೆ. ಹೇಗೆ ಸರ್ ಹಾಗೆಲ್ಲ ಮಾಡೋಕ್ಕೆ ಸಾಧ್ಯ ಒಬ್ಬ ಮೇರು ನಟನಿಗೆ? ಅವರ ತಾತನ ಸಮಾಧಿಯನ್ನು ಕಿತ್ತಾಕ್ಬಿಟ್ರು. ಯಾ ತಾತನಿಗೋಸ್ಕರನೇ ಆ ಜಮೀನು ಕೊಟ್ಟಿರೋಂಥದ್ದು. ಆ ತಾತನಿಗೆ ಅಲ್ಲಿ ಜಾಗ ಇಲ್ಲ ಅಂತಂದ ಮೇಲೆ ನಮ್ಮ ಯಜಮಾನ್ರಿಗೂ ಇಟ್ಕೋತಾರೆ ಅಂತ ಯಾರೂ ಅಂದಾಜು ಮಾಡೋಂಗಿರಲಿಲ್ಲ. ಆದರೂ ನಾವು ಒಂಚೂರು ಮುನ್ನೆಚ್ಚರಿಕೆಗಳನ್ನು ತಗೋಬೇಕಾಗಿತ್ತು. ತಪ್ಪು ಮಾಡಿದ್ದೀವಿ ಸುಜೇಶ್.
ಸರ್, ಇನ್ನು ಅದೇ ಇನ್ನು ಕಿಚ್ಚ ಸುದೀಪ್ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ಇನ್ನು ಮತ್ತೆ ಬೇಡುವಂಥದ್ದು ಅದೆಲ್ಲ ಇಲ್ಲ ಅಂತ. ಸೊ ಇನ್ನು ಮುಂದಕ್ಕೆ ಈಗ ಅಭಿಮಾನ್ ಸ್ಟುಡಿಯೋದಲ್ಲಿ ಮತ್ತೆ ಅದೇ ಜಾಗದಲ್ಲಿ ಮರು ಪ್ರತಿಷ್ಠಾಪನೆ ಮಾಡುವಂಥದ್ದು ಆ ವಿಚಾರವಾಗಿ ಅಂದರೆ ವಿಷ್ಣು ಸೇನಾ ಸಮಿತಿ ಕೆಲಸ ಮಾಡೋದಿಲ್ಲ ಅಂತ ಅಂದ್ಕೊಳ್ಬಹುದಾ, ಅಥವಾ ಬೇರೆ ಕಾರ್ಯಗಳಷ್ಟೇ ಆಗುತ್ತೆ? ಸೊ ಮತ್ತೆ ವಾಪಸ್ ಈಗ ಅಲ್ಲಿ ಮತ್ತೆ ಈಗ ಕೇಳಲೇಬೇಕಾಗುತ್ತೆ, ವಾಪಸ್ ಅವ್ರು ಇವ್ರನ್ನ ಕೇಳಬೇಕಾಗುತ್ತೆ, ಪೇಪರ್ ವರ್ಕ್ ಅದು ಇದು ಅಂತೆಲ್ಲ. ಸೊ ಅದನ್ನೀಗ ಕೈ ಬಿಡುವ ಕೈ ಬಿಡ್ತೀರಾ ಇವಾಗ ಹೇಗೆ ಅಂತ?
ಕೈ ಬಿಡೋ ಮಾತಿಲ್ಲ. ಸರ್ಕಾರದ ಲೆವೆಲಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಿದ್ದಾವೆ. ಸರ್ಕಾರವನ್ನು ಕೂಡ ಭೇಟಿ ಮಾಡೋದಿದೆ. ಅವ್ರು ಏನು ನಿರ್ಣಯ ತಗೋತಾರೆ ನೋಡ್ತೀವಿ. ಅದಾದಮೇಲೆ ಸುದೀಪ್ ಅವರ ಮಾತೇ ನಮಗೆ ಶಾಸನ. ಸೊ ಅವರು ಹೇಳಿದ್ದಾರೆ, ಅದು ನಮ್ಮ ಮನಸ್ಸಿನ ಮಾತು ಕೂಡ ಹೌದು, ಬೇಡಕ್ಕೋಗಲ್ಲ.
ಬೇಡಕ್ಕೋಗಲ್ಲ. ಬಟ್ ಒಂದು ಮನವಿ ಮಾಡೋದಂತೂ ಇದೆ. ಸೊ ಸರ್ಕಾರದ ಲೆವೆಲಲ್ಲಿ ಅವರು ಹೇಗೆ ಎಚ್ಚೆತ್ಕೊಂಡ್ರು, ಹೇಗೆ ಸಾಧಕರನ್ನು ಗೌರವಿಸ್ತಿದ್ದಾರೆ, ಒಂದು ಸಮಾಧಿಯನ್ನು ಕೊಡಲಿಕ್ಕಾಗದಂತಹ ಸರ್ಕಾರಗಳು ಜನರ ಪರವಾಗಿ ಇರ್ತವೆ ಅಂತ ನಂಬೋದಾದರೂ ಹೇಗೆ? ಅದು ಅವ್ರಿಗೂ ಗೊತ್ತಿರಬೇಕು. ಸೊ ಅದು ಅಷ್ಟು ಸೂಕ್ಷ್ಮತೆ ಅದಕ್ಕಿದೆಯೇ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿವಸ ಕಾದು ನೋಡ್ತೀವಿ. ಆ ಹಿನ್ನೆಲೆಯಲ್ಲಿ ಈಗ ತುಂಬ ಜನ ಪತ್ರಗಳನ್ನು ಬರೀತಿದ್ದಾರೆ. ಸೊ ಮುಂದೆ ಕೂಡ ಅದು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸ್ವಲ್ಪ ವ್ಯಾಪಕವಾಗುತ್ತೆ. ಅದಾದ ನಂತರದಲ್ಲಿ ಸುದೀಪ್ ಸರ್ ಅವರ ಮಾತು.